ಭಾಳ ಚೆನ್ನಾಗಿ ಮಾಡಿದ್ರು ಅಂತ ನನಗೆ ರಾತ್ರಿಯಿಂದ ಹೇಳ್ತಾಯಿದ್ರು. ಹೌದಾ ಗುರುಗಳು, ಹೊಸ ಟೀಮು ಅಂತ. ಸೊ ಬಂದೆ, VFX ಎಲ್ಲ ನೋಡಿದಾಗ ನಿಜಕ್ಕೂ ಒಂದು ಪ್ರಾಮಿಸಿಂಗ್ ಆಗಿದೆ. ಡೆಬ್ಯೂ ಡೈರೆಕ್ಟರ್ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ಅವು ಅನು ಮೇಡಮ್ನ ಎಮೋಷನಲ್ಲಿ ನೋಡಿದ್ವಿ, ಎಲ್ಲ ಕಡೆ ನೋಡಿದ್ವಿ, ಈಗ ಆ್ಯಕ್ಷನಲ್ಲಿ ನೋಡ್ತೀವಿ ಅನ್ನೋ ಅನ್ನೋದು ಫೀಲಲ್ಲಿ ಅದೆಲ್ಲ ತುಂಬ ಚೆನ್ನಾಗಿದೆ. ಹಗ್ಗ ಹಿಡಿದಿರೋ ಸ್ಟೈಲೆಲ್ಲ ಮೇಡಮ್ ನಿಜಕ್ಕೂ ಕುತೂಹಲ ನನಗೂ ಇದೆ. ಅನು ಮೇಡಮ್ ಇದ್ದರೆ ಅದು ಸಕ್ಸಸ್ ಅವ್ರ ಮುಖದಲ್ಲೇ ಇದೆ. ಒಂದು ಒಳ್ಳೆ ಫ್ರೆಶರ್ಸ್ ಟೀಮ್, ಹೊಸ ಹುಡುಗರು, ಹೊಸತನ. ಯಾವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಎಲ್ಲರೂ ತುಂಬ ಜನ, ಕನ್ನಡ ಇಂಡಸ್ಟ್ರಿ ಅಂತಲ್ಲ, ತುಂಬ ಜನ ಒಂದು ನೆಗೆಟಿವ್ ಮನೋಭಾವನೆಯನ್ನು ಇತ್ತೀಚೆಗೆ ಪ್ರೆಸೆಂಟ್ ಮಾಡ್ತಿದ್ದಾರೆ ಈ ನಮ್ಮ ಸೋಷಿಯಲ್ ಮೀಡಿಯಾ ಹೆಚ್ಚಾದಾಗ. ನನ್ನ ಪ್ರಕಾರ ಆ್ಯಕ್ಚುಲಿ ನೀವುಗಳೆಲ್ಲ ಸರ್ ಪಾಸಿಟಿವ್ ಆಗಿ ಇದನ್ನು ಪ್ರೆಸೆಂಟ್ ಮಾಡಿ ನೋಡಿ. ಈ ಥರ ಸಿನಿಮಾನ ಯಾಕೆ ಸರ್ ತೊಗೊಳ್ಳಲ್ಲ? ನನ್ನ ಪ್ರಕಾರ ಗುರುಗಳೇ ನೋಡಿ, ನಾನು ಹೇಳ್ತೀನಿ, ಫಸ್ಟ್ ಪಿಚ್ ಮಾಡ್ತಾರೆ ಈ ಥರ ಸಿನಿಮಾಗಳನ್ನು.
Namma Kannada Facebook ಪೇಜ್ನ ಲೈಕ್ ಮಾಡಿ, ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.